Hi friends, welcome to Chef Swamy's Kitchen. ನಾನು ಮೊದಲನೇ ದಿನ ಎಲ್ಲಿ ಡಿನ್ನರ್ ಮಾಡಿದೆ ಅಂತ ನಿಮಗೆ ಹೇಳಲೇ ಇಲ್ಲ ಅಲ್ಲ. ನಾನು ಏರ್ಪೋರ್ಟ್ ಒಳಗಡೆನೆ ಸುಮಾರು ರೆಸ್ಟೋರೆಂಟ್ಸ್ಗಳಿತ್ತು. ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸಿ ನಾವು ಒಂದು ಒಳ್ಳೆ ರೆಸ್ಟೋರೆಂಟ್ ಜೊತೆಗೆ ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ಯಾಂಡ್ವಿಚಸ್, ಪಿಜ್ಜಾ, ಕಾಟಿ ರೋಲ್ ಇರುವಂಥ ಒಂದು ರೆಸ್ಟೋರೆಂಟ್ನ ಹುಡುಕ್ತಾ ಇದ್ದು. ರೆಸ್ಟೋರೆಂಟ್ ಅರೇಂಜ್ಮೆಂಟ್ಸ್ಗಳು ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಒಂಥರ ಬರ್ಡ್ಸ್ ಕೇಜ್ಗಳ ಥರ ಒಂದೊಂದು ರೆಸ್ಟೋರೆಂಟ್ನು ಅವರು ನೀಟಾಗಿ ಡಿಸೈನ್ ಮಾಡಿದರು. ಒಂದು ಕಡೆ ಈ ಆಂಬಿಯನ್ಸ್ಗಳನ್ನೆಲ್ಲ ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಕೊನೆಗೆ ಒಂದು 9 ಗಂಟೆ ಅಷ್ಟೊತ್ತಕ್ಕೆ ಒಂದು ರೆಸ್ಟೋರೆಂಟ್ ಬಂದು, ವುಲ್ಫ್ ಗ್ಯಾಂಗ್ ಪಾಕ್ ಕಿಚನ್ ಆ್ಯಂಡ್ ಬಾರ್ ಅನ್ನೋ ಒಂದು ರೆಸ್ಟೋರೆಂಟ್ ಬಂದಿದ್ದು. ಅಲ್ಲಿ ರೆಸ್ಟೋರೆಂಟ್ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಪಿಜ್ಜಾಸ್ ಅವೈಲೇಬಲ್ ಇದೆ ಅಂತ ಗೊತ್ತಾಯಿತು. ಒಂದು ಮಾರ್ಗರಿಟಾ ಪಿಜ್ಜಾ ಟ್ರೈ ಮಾಡಿದೋ, ತುಂಬಾ ಚೆನ್ನಾಗಿತ್ತು. ಚೀಸಿ, ಫುಲ್ಲಿ ಲೋಡೆಡ್ ಚೀಸ್ ಇತ್ತು. ಹಾಗೆ ನಾರ್ಮಲ್ ಸ್ವಲ್ಪ ಫ್ಲಫಿ ಬೇಸ್ ಹಾಗೂ ಕೂಡ ಇತ್ತು. ಅದಾದಮೇಲೆ ಒಂದು fresh garden vegetable pizza with double cheese try ಮಾಡಿದ್ದು. ಒಂದು ಡಬಲ್ ಚೀಸ್ ಅಂತಂತಂದರೆ ಒಂದು ಮೊಜರಾ ಚೀಸ್, ಇನ್ನೊಂದು ಫೆತಾ ಚೀಸ್. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. This one of the best pizza. ಈ ಪಿಜ್ಜಾಗಳಂತೂ 11 to 12 inch pizzas. ಒಂದು ಪಿಜ್ಜಾ ಒಬ್ಬರಿಗೆ ಸಾಕಾಗುತ್ತೆ. ಇವ್ರ ಹತ್ರ veg and non veg both the options ಇದೆ. ಬಟ್ ನಾವು we wanted to try some vegetable pizza. ಪಿಜ್ಜಾಸಲ್ಲಿ veg pizza ಸ್ವಲ್ಪ ಚೆನ್ನಾಗೇ ಇರುತ್ತೆ. ಅದಕ್ಕೆ ನಾವು ಟ್ರೈ ಮಾಡಿದ್ವು. ಇದು ತುಂಬಾ ಚೆನ್ನಾಗಿತ್ತು, ಫುಲ್ಲಿ ಚೀಸಿ. ಅದು ನೋಡ್ತಾ ಇದ್ದ ಹಾಗೆ ಖುಷಿ ಆಗ್ತಾ ಇತ್ತು. ಹಾಗೆ ಆ ಪಿಜ್ಜಾನ ಟೇಸ್ಟ್ ಕೂಡ ಬೇರೆ ಲೆವೆಲ್ ಆಗಿತ್ತು. ಅದಾದಮೇಲೆ ರೆಗಟೋನಿ ಪಾಸ್ತಾದಲ್ಲಿ ಒಂದು ಚಿಕನ್ ಆಲ್ಫ್ರೆಡೋ ಟ್ರೈ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಮಾಡಿದರು. ಅದಾದಮೇಲೆ ನಾನು ಒಂದು ಪನೀರ್ ಕಾಟಿ ರೋಲ್ ತೊಗೊಂಡೆ. ಬಟ್ ಇಷ್ಟೊತ್ತಿಗೆ ಅವರು ತುಂಬ ಲೇಟ್ ಮಾಡಿಬಿಟ್ರು. ಅರೌಂಡ್ 25-30 ಮಿನಿಟ್ಸ್ ಆಗೋಗಿತ್ತು. ಎಲ್ಲ ಬೇಕಾದ್ರೆ ಬೇಸಿಕ್ಲಿ ಅವ್ರು ಎಲ್ಲನೂ ಫ್ರೆಶ್ ಆಗಿ ಮಾಡ್ತಾರೆ, ಅದರಿಂದ ಲೇಟ್ ಆಯಿತು. ಅದಾದಮೇಲೆ ಆ ಪನೀರ್ ಕಾಟಿ ರೋಲ್ನ ನಾನು ಪಾರ್ಸಲ್ ತೊಗೊಂಡೆ. ಬಿಲ್ ಏನು ಜಾಸ್ತಿ ಏನೂ ಆಗಲಿಲ್ಲ, ಒಂದು 5,000 ರೂಪಾಯಿ ಆಗಿತ್ತು. Bye, see on our next video. Take care.